ವೇಮನ ಜಯಂತಿಯನ್ನು ವತಿಯಿಂದ ಇವತ್ತು ತಾಲೂಕು ಕಚೇರಿಯಲ್ಲಿ ಶ್ರೀ ಮಹಾಯೋಗಿ ವೇಮನ ಜಯಂತಿಯನ್ನು ಆಚರಣೆ ಮಾಡಲಾಗಿದೆ. ತಮ್ಮೆಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ವೇಮನ ಜಯಂತಿಯ ಶುಭಾಶಯಗಳನ್ನು ಕೋರ್ತೀನಿ. ವೇಮನ ಅನ್ನೋರು ನಮ್ಮ ಈ ಎಸ್ಪೆಷಲಿ ಈ ಒಂದು ಕೋಲಾರ ಗಡಿ ಭಾಗದಲ್ಲಿ ಅವರು ಆಂಧ್ರ ಮೂಲದವರಾಗಿದ್ದು, ನಮ್ಮ ಕೋಲಾರ ಗಡಿ ಭಾಗದಲ್ಲಿ ನಮಗೆ ನಾವು ಹುಟ್ಟಿದ್ರಿಂದ, ನಮ್ಮ ಬಾಲ್ಯ ಜೀವನದಿಂದ ಇವರ ಒಂದು ಪ್ರಭಾವಗಳು ನಮ್ಮೆಲ್ಲರ ಮೇಲೆ ಆಗಿದೆ. ವಿಶೇಷವಾಗಿ ಈ ಒಂದು ಈ ಸಂತರು ಅಂತ ಏನು ಹೇಳ್ತೀವಿ, ಸಮಾಜದಲ್ಲಿರ್ತಕ್ಕಂಥ ಅನೇಕ ಅನಾಚಾರಗಳು, ಜಾತಿ, ಧರ್ಮ ಇವುಗಳಿಂದ ಒಂದು ಅಸಮಾನತೆಯ ಸಮಾಜ ನಿರ್ಮಾಣ ಆದಾಗ ಇಂಥ ಒಂದು ಸಂತರು ಅವರು ಸಮಾಜಮುಖಿಯಾಗಿ ಕೆಲಸ ಮಾಡಿ ವಿಚಾರಗಳನ್ನು ಮತ್ತು ಮೌಲ್ಯಗಳನ್ನು, ಆದರ್ಶಗಳನ್ನು ಸಮಾಜದಲ್ಲಿ ಬಿತ್ತಿ ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡುವಲ್ಲಿ ಅವರ ಕೊಡುಗೆ ಅಪಾರವಾಗಿರ್ತದೆ. ವಿಶೇಷವಾಗಿ ನಮ್ಮ ಕರ್ನಾಟಕ ಭಾಗದಲ್ಲಿ ಸರ್ವಜ್ಞ ಹೇಗಿದ್ದಾರೋ ಅದೇ ಥರ ತಮಿಳುನಾಡು ಭಾಗದಲ್ಲಿ ತಿರುವಳ್ಳುವರು ಮತ್ತು ಆಂಧ್ರ ಭಾಗದಲ್ಲಿ ನಮ್ಮ ವೇಮನ, ಇವರೆಲ್ಲರೂ ಒಂದೇ ಸಮ ವಿಚಾರಗಳನ್ನು ಇಟ್ಕೊಂಡು ಆ ಒಂದು ಸಮಾಜವನ್ನು ಮುನ್ನಡೆಸ್ತಕ್ಕಂತಹ ಮಹನೀಯರು. ಇಂಥ ಒಂದು ಸಂತರ ಆದರ್ಶಗಳನ್ನು, ಮೌಲ್ಯಗಳನ್ನು ನಾವು ಮುಂದಿನ ಸಮಾಜಕ್ಕೆ ಭವಿಷ್ಯದಲ್ಲಿ ನಮ್ಮ ಯಂಗ್ಸ್ಟರ್ಸ್ ಏನಿದ್ದಾರೆ ಅವ್ರಿಗೆ ಬಿತ್ತಬೇಕಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಸಮಾಜ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಮಹಾಯೋಗಿ ವೇಮನರು ತಮ್ಮ ಸಂಪೂರ್ಣ ಜೀವನವನ್ನ ಸಮಾಜಕ್ಕಾಗಿ ಮುಡುಪಾಗಿಟ್ಟು ಸಮಾಜವನ್ನ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಅವರು ಇಂದಿಗೆ 613 ವರ್ಷಗಳ ಜಯಂತಿಯನ್ನ ನಾವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಸಿಂಪಲ್ ಆಗಿ ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡಿ ಜಿಲ್ಲಾ ಮಟ್ಟದಲ್ಲಿ ಹೆಚ್ಚಿನ ಶ್ರದ್ಧಾಭಕ್ತಿಯಿಂದ ಹೆಚ್ಚಿನ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಮಾನ್ಯ ಎಲ್ಲ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ನಡೆಸಿ ತೀರ್ಮಾನ ಮಾಡಿದ್ರ ಮೇರೆಗೆ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಹೆಚ್ಚಿನ ಆದ್ಯತೆಯೊಂದಿಗೆ ಕಾರ್ಯಕ್ರಮ ವ್ಯವಸ್ಥೆ ಮಾಡಿದ್ದೀವಿ. ಆದ್ರಿಂದ ಸಾಂಕೇತಿಕವಾಗಿ ಇಲ್ಲಿ ಸರ್ಕಾರಿ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ 613ನೇ ವೇಮನ ಜಯಂತಿಯ ಸಂದರ್ಭದಲ್ಲಿ ಸಮಾಜಕ್ಕೆ ಸನ್ಮಂಗಳವಾಗಲಿ ಅಂತ ನಾನು ಬಯಸ್ತೀನಿ. ಶುಭಾಶಯಗಳನ್ನ ಆಶಿಸ್ತಾ ಇದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.